ಕಲ್ಲ ಸಲ್ಕರ ಶಿವ ಸಲ್ಕರ ಮಚ್ಚಿಡಿದ ನಿಂತೆ ನೀನು ಹೊಚ್ಚಂತ ಕುಣಿದಾರ, ಮಚ್ಚಿಡಿದ್ರೆ ನಿಂತೆ ನೀನು ಹೊಚ್ಚಂತ ಕುಣಿದಾರ, ನಿನ್ನ ಮುಂದೆ ಎಂದು ಬಚಕನನ. Hey, come today, I am so happy. Hey, come today, hey, hey. Tick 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 tick, ಅರೆ tick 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 tick, ಅರೆ ಟಿಕ್ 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 ಟಿಕ್. ರಾವಣ ರಾವಣ.
ಆನೆ ಬಂತುಂದಾನೆ ಯಾವೂರಾನೆ ಬಿಜಾಪುರದ ಆನೆ.
ವೀರಣ್ಣ ಗೌಡ ದೇಸಾಯಿಯವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ಛಲದತ್ತ ಮಲ್ಲನೆನಿಸಿಕೊಂಡ ವಂಶದ ಮಗನೆಂದರೆ ನಾನೇ. ಧರ್ಮರಾಜ್, ಈ ಸಮಾಜದಲ್ಲಿ ನೀನೆಷ್ಟೇ ಧರ್ಮದ ಪಾಠವನ್ನು ಹೇಳಿ ಕೀರ್ತಿಯನ್ನು ಬೆಳೆಸಿಕೊಂಡರು ಮುಂದೊಂದು ದಿನ ನಿನ್ನ ತಮ್ಮಂದಿರದಿಂದ ಹರಸಿದ ಅಂಬಲಿಗೆ ಕೈ ಒಡ್ಡಿ ನಿಲ್ಲುವ ಹಾಗೆ ನಾ ಮಾಡದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ವೀರಣ್ಣ ಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಶೆಯನ್ನು ಇಟ್ಟುಕೊಂಡಿರುವ ನನಗೆ ನೀನೆಲ್ಲ ರೈತರೊಂದಿಗೆ ನನ್ನೊಂದಿಗೆ ಸಹಕರಿಸಿಕೊಂಡು ಆ ಭೂಮಿಯನ್ನು ನನ್ನತ್ತ ಮಾಡಿಕೊಳ್ಳದಿದ್ದರೆ ಮೋಸದಿಂದ ನಿನ್ನ ತಮ್ಮನನ್ನು ನನ್ನತ್ತ ಮಾಡಿಕೊಂಡು ಅವರಿಂದಲೇ ನಿನ್ನ ಸಂಸಾರಕ್ಕೆ ಕದನ ಹಚ್ಚಿ ಆ ಭೂಮಿಯನ್ನು ವಶಪಡಿಸಿಕೊಳ್ಳದಿದ್ದರೆ, ನಾನು ಚಕ್ರೇಶ್ವರ ನೆನೆಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿದುಕೋಣಿ. ಮಾಂತ್ರಿಕ,
ಅದೇನು ಬೇಗ ಹೇಳಿ ಗೌಡ್ರಿ.
ಸಚಿವರ ಹೇಳಿಕೆಯಂತೆ ವಿಮಾನ ನಿಲ್ದಾಣದ ಜಿಲ್ಲಾ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಜಾಗವನ್ನು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಆ ಭೂಮಿಯನ್ನು ಕೊಡಲಿಕ್ಕೆ ಯಾರು ಒಪ್ಪಿದರು, ಯಾರು ಒಪ್ಪಲಿಲ್ಲ ಎಂಬುದರ ಮಾಹಿತಿಯನ್ನು ನೀನು ಪಡೆದಿದ್ದೀರಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆವು ಹೊರತು ಭೂಮಿ ಕೊಡುವುದಿಲ್ಲಂದು ಗದ್ದಲ ಮಾಡಿದರು ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗುದ್ದನ್ನೇ ಸಾಧಿಸಿ ತೋರಿಸೋಣೆ. ನಿಜವಾದ ಗಂಡಸು ಅಂತಾರೆ. ಈ ಗೌಡನ ಬಲಗೈ ಬಂಟನೆಂದರೆ ಎಂಟಾಳಿನ ಶಕ್ತಿಯ ಬಂಟನಾಗಿರಬೇಕು. ಆ ಶಕ್ತಿಗಿಂತ ಶಕುನಿಯ ಯುಕ್ತಿ ಪ್ರಯೋಗಿಸುವ ಕೆಲಸ ನೀ ಮಾಡಬೇಕು. ಸೀತಾ,
ಪತಿ
ಆ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪತ್ರ ತಯಾರಿಸಿದೆಯೋ? ಯಾರು ಭೂಮಿಯನ್ನು ಕೊಡಲಿಕ್ಕೆ ಒಪ್ಪಿದರು, ಯಾರು ಭೂಮಿಯನ್ನು ಕೊಡಲಿಕ್ಕೆ ಒಪ್ಪಲಿಲ್ಲ ಎಂಬುದರ ಬಗ್ಗೆ.
ಗೌಡ್ರ, ಹನ್ನೆರಡು ಆನೆ ಜನ ಒಪ್ಪಿಗೆ ಕೊಟ್ರ, ಅದ್ರಾಗ ನಾಲ್ಕನೇ ಭಾಗದ ಜನ ಒಪ್ಪಿಗೆ ಕೊಡ್ಲಾರ್ದ ನಮಗ ಧಿಕ್ಕಾರವನ್ನ ಕೂಗಿದ್ರಿ ಗೌಡ್ರ. ಆದ್ರ
ಲೇ ಸೀತಾ, ಆದ್ರ ಎಂಬ ಅಪಸ್ವರದ ಮಾತೇಕೆ? ಆ ಭೂಮಿಯನ್ನು ಕೊಡಲಿಕ್ಕೆ ಯಾರಾದರೂ ಅಡ್ಡಿ ಮಾಡಿದ್ದರೆ ಹೇಳು, ಈಗಲೇ ಅವರ ರುಂಡವನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ.
ತಲೆ ಅಷ್ಟೇ ಏಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಹಾರಾಡಿದರು ಅವನನ್ನು ಸ್ವತಂತ್ರನಾಗಿ ಬಿಡಲಾರೆ. ನಾನೇ ಬಲ್ಲಿದನೆ ಒಂದು ಅವನೆಲ್ಲಿ ಹಕ್ಕಿ ತರ ಹಾರಿ ಹೋದರೂ ಸರಿ, ನಾ ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಆತನ ತಲೆ ತಂದೊಪ್ಪಿಸ್ತೀನಿ ಗೌಡ್ರೆ, ತಲೆ ತಂದೊಪ್ಪಿಸ್ತೀನಿ.
ಖರೆ, ಈ ಪೊಲೀಸ್ ಪಾಟೀಲಿಗಳಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು. ಆ ಕೆಲಸವನ್ನು ನೀ ಮಾಡಲೇಬೇಕು.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಚೀಲಗಳ ಕೈಲಿ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಇದರಲ್ಲಿ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರೆವು. ಎಚ್ಚರ
ಎಚ್ಚರ, ನನಗೆ ಎಚ್ಚರ, ಅದು ಈ ವೀರಾದಿ ವೀರಣ್ಣ ಗೌಡನಿಗೆ. ಮಿಸ್ಟರ್ ಬೀರ, ನಾ ಯಾರು ಎಂತವುದು ಎಂಬುದನ್ನು ಅರಿಯದೆ ನೀ ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ಯಮನ ದಾರಿ ಹಿಡಿಸಿಬಿಟ್ಟೇನು, ನಿನಗೆ ಎಚ್ಚರ.
ಏ ನಕ್ರೆಗೌಡ, ಸಾವಿನ ಮೇಲೆ ಸವಾರಿ ಮಾಡೋ ಚಿಂಗಾರಿ ನಾನು. ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನ್ ಯಾರು, ನಾನ್ ಎಂತವನು ಎಂಬುದನ್ನು ನೀನು ಅರಿಯದೆ ಕೋನನ ತರ ಮಾತನಾಡಿದರೆ ಈ ಕೊಬ್ಬಿದ ಟಗರು ನಿನ್ನ ಎದೆಗೆ ಗುದ್ದಿ ಹಾರಿಕೊಳ್ಳುತ್ತದೆ. ನೀನು ಎಚ್ಚರ.
ಲೇ ಬೀರ,
ಈ ಬೀರ ಸಪ್ಪನ ಬ್ಯಾಳಿ ಬೀರನಲ್ಲ, ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡದೆ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿಯ ಖಾರ.
ಛ ಛ ಛ ಛ ಛ ಛ, ಎದಕ್ಕ ತಲೆ ಕಡ್ಸ್ಕೊತೀರಿ ಗೌಡ್ರ? ಬರ್ರಿ ಅಲ್ಲಿ. ಮಾಡಿಬಿಟ್ರ ಅವ್ನ ಅವ್ನ್ ನಮ್ದು ಎಲ್ಲಾ ಕೆಲಸ ಫಿಕ್ಸರಿ ಗೌಡ್ರ.
Very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನೀನು ಸಹಕರಿಸಿಕೊಂಡರೆ ಈ ಸಮಾಜದಲ್ಲಿ ಯಾರು ನಿನ್ನ ಮುಟ್ಟಿ ಮಾತನಾಡಿಸಿದಂತ ಶ್ರೀಮಂತನಾಗಿ ಮಾಡಿಬಿಡುತ್ತೇನೆ. ನೋಡು, ಅಲ್ಲಿ ಹೋಗುವ ನಾಲ್ಕು ನೂರು ಎಕರೆ ಗೋಮಾಳು ಜಾಗ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ ಮೂರು ನೂರು ಎಕರೆ ಜಾಗ ಅದು ನೀ ಕೂಡ ನಿನ್ನದು ಅಲ್ಲ, ನನ್ನದು ಅಲ್ಲ. ನೋಡು ಬೀರ, ನೀನು ಹೂ ಅಂದರೆ ಎಷ್ಟು ಕೇಳ್ತೀಯೋ ಕೇಳು, ತಡ ಮಾಡದೆ ತಕ್ಷಣವೇ ಕೊಟ್ಟು ಬಿಡುತ್ತೇನೆ.
<laughs> ನಿಮ್ಮ ಮಾತಿಗೆ ನಗಬೇಕೋ ಅಳಬೇಕೋ ನನಗೊಂದೂ ತಿಳಿಯದಾಗಿದೆ ಎಂ ಎಲ್ ಎ ಸಾಹೇಬ್ರೇ.
ಅಂತದಕ್ಕೆಲ್ಲ ಅಳಬಾರದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಅಂದರೆ ನಿನಗೆ ದಡ್ಡ ಅಂತಾರೆ.
ಏ ಸಾವ್ಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಯಿಸೋ ಗುಡ್ಡನ ಹಾಳು ಮಾಡ್ಕೊಂಡು ಆ ರೈತರ ಭೂಮಿನ ನಿನ್ನ ಸ್ವತ್ತು ಮಾಡ್ಲಿಕ್ಕೆ ನಾನು ನಿನ್ನಂಗ ಲಂಚ ತಿನ್ನೋ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸೆಟ್ ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತು ಕುರಿಯನ್ನ ಹೊತ್ತು ಮಾರುವ ನಿಯತ್ತಿನ ಬೀರ ನಾನು, ನೆನಪಿರ್ಲಿ.
ಏಯ್, ఎవడు కొడితే దిమ్మ తిరిగి మైండ్ బోక్ పోయాలి, నేను కొడితే దానికి హిస్టరీ పోయాలి. ಅರ್ಥಾತ್ ನೀನು ಹೊಡೆದ್ರೆ ಮೈಂಡ್ ಬ್ಲಾಕ್ ಆಗುತ್ತೆ, ನಾನ್ ಹೊಡೆದ್ರೆ ಹಿಸ್ಟ್ರಿನೇ ಆಗುತ್ತೆ. ನೋಡ್ತೀಯಾ? ಏ ಬೀರ, ಹುಚ್ಚರ ಹಾಗೆ ಎಚ್ಚರ ದಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಬೇಡ. ಸುಮ್ಮನೆ ಹಣ ಪಡೆದು ನಿನ್ನ ಗುಣ ಉಳಿಸಿಕೋ ಹೋಗು.
<laughs> ಇಲ್ಲ ಅಂದ್ರ ನಿನ್ನ ಹಣನೂ ಹೋಗುತ್ತ, ಮುಂದ ನಿನ್ನ ಹೆಣನೂ ಹೋಗುತ್ತ.
ಏ ಸೀತಾಪತಿ, ನನ್ನ ಹೆಣ ಮಾಡೋಕ್ಕಿಂತ ಮುಂಚಿತವಾಗಿ ನಿಮ್ಮ ಮೂವರ ಹೆಣ ಮಾಡೋದು ನನಗೆ ಚೆನ್ನಾಗಿ ಗೊತ್ತು. ಇದು ಅಂದಿನ ವೀರ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣನ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಹ. ಆ ಗೋಮಾಳ ದನ ಕುರಿಗಳ ಸೊತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕೋ ರೈತನ ಸೊತ್ತು. ತಾಕತ್ತಿದ್ರ ಮುಟ್ಟಿ ನೋಡ್ರಿ, ಸೀಳಿ ಹೋಗತ್ತ ನಿಮ್ ಕತ್ತು. शेर का शिकार करने में कुत्तों के झुंड लगी है, लेकिन शेर अकेला भी रहना दो दौड़ता नहीं तोड़ता। ಬರ್ತೀನಿ.
ಡೀಲಿಗೆ ಡೀಲು ಮಾಡದಿದ್ರೆ ಲೈಫ್ ಇಲ್ಲ, ರೌಡಿಸಮ್ ಅಲ್ಲಿ ಯಾರ್ಯಾರಿಗೂ ಆಗಲ್ಲ.
ಸೀತಾ, ಏನು ಸೊಕ್ಕಿನ ಮಾತನಾಡಿ ಹೋದನಲ್ಲ ಬೀರ. ಹಾಕಬೇಕೊಂದು ಪ್ಲಾನ್.
ಹಾಕಿದ ನಿನ್ ಪ್ಲಾನ್ ಎದುರು ಆಳಿಗೆ ನಡ್ಕ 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 ಉಟ್ಬೇಕ. ಹಾಕಿದ್ರ ಹಂಗ ಹಾಕ.
<laughs> ಕತ್ತಿಗೆ ವಯಸ್ಸಾತು, ಇನ್ನೂ ಬುದ್ಧಿನ ಬರ್ಲಿಲ್ಲ. ಗೌಡ್ರ ಬರ್ರಿ ಇಲ್ಲಿ ಒಂದ್ ಸ್ವಲ್ಪ. ಎಷ್ಟು ಮಾಡಿದ್ರ ನಮ್ ಎಲ್ಲಾ ಕೆಲಸ ಓಕೆ ನೋಡ್ರಿ ಗೌಡ್ರ.
ಲೇ ಸೀತಾ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಈ ನಿನ್ನ ಅಪಸ್ವರದ ಮಾತನ್ನು ಹಿಂದು ಪಡೆದುಕೊಂಡು ಬಿಡು. ನಾನ್ಯಾರು?
ನೀವು ನಾಡ್ಗೌಡ್ರ ಎಮ್ ಎಲ್ ಎ ಅನ್ನೋದು ಇಡೀ ಊರಿಗೆ ಗೊತ್ತತ್ರಿ ಗೌಡ್ರ. ಆದ್ರ ನಾ ಮುಂದೆ ಮಾತಾಡೋದೆಲ್ಲ ಮುನ್ಸೂಚನೆ ಗೌಡ್ರ, ಜೋಕೆ.
ನಮಸ್ಕಾರ ಎಂ ಎಲ್ ಎ ಗೌಡ್ರಿಗೆ.
ನಮಸ್ಕಾರ. ಹೋ, ರೈತ ಮುಖಂಡರ ನಾಯಕರ ಮಗ ಬಾಮರಿ, ಏನು ಕೆಲಸ ಆಗಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡಿದ್ದೇನೆ, ಸ್ವಲ್ಪ ನಿಮ್ಮಿಂದ ಸಹಾಯವಾಗಬೇಕು.
<laughs> ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬಯಸಿದ್ದು ಅದ.
ಇವನ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಒಂದೇಕೋ ಇವನ ಹತ್ತು ಕೆಲಸವನ್ನಾದರೂ ಮಾಡ್ತೀನಿ. ಇವನು ನಮ್ಮ ಹುಡುಗ.
ಗೌಡ್ರಿ, ನನ್ನ ಮೇಲೆ ಅದೆಷ್ಟೊಂದು ನಂಬಿಕೆ ನಿಮಗೆ.
<laughs> ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟು ಗುಣ. ಹಾ, ಇದೇ ಸಂತೋಷದ ಸಮಯದಲ್ಲಿ ನಿಮಗೊಂದು.